ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಭರತಗುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯದಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಮುಖಾಪಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂ ವಚರಣೋತಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯಭಾವಕ. ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಪತಿವ್ರತೆಯರ ಧರ್ಮಗಳ ಬಗ್ಗೆ ವಿಷ್ಣು ಧರ್ಮೋತ್ತರ ಪುರಾಣ ಬಹಳ ವಿಸ್ತಾರವಾಗಿ ತಿಳಿಸ್ತಾ ಇದೆ. pativrata ಅಂತ ಯಾರನ್ನ ಕರೆಯಬೇಕು ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಅದಕ್ಕೆ ಹೇಳ್ತಾರೆ, ಸಾಧ್ವೀನಾಂ ಪಾಲನಂ ಕುರ್ಯಾತ್ ಪೂಜನಂ ಚ ಮಹೀಪತಿಹಿ. ರಾಜ ಪುಷ್ಕರ ಪ್ರಶ್ನೆ ಮಾಡ್ತಾ ಇದ್ದಾಗ ಬಂದಿರುವಂತಹ ಉತ್ತರ ಇದು. ಯಾವ ಸ್ತ್ರೀ ಭರ್ತೃವ್ರತ ಭರ್ತೃಪರ ಭರ್ತೃಪೂಜನ ತತ್ಪರ ಯಾತು ಸ್ತ್ರೀ ಸಾ ದಿವಂ ಯಾತಿ ಸಹ ಭರ್ತ್ರ ದ್ವಿಜೋತ್ತಮ. ಯಾರನ್ನ pativrata ಅಂತ ಕರೀಬೇಕು ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಅದಕ್ಕೆ ವಿಷ್ಣು ಧರ್ಮೋತ್ತರ ಪುರಾಣ ಹೇಳ್ತಾ ಇದೆ, ಯಾವ ಸ್ತ್ರೀ ಗಂಡನನ್ನ ಪತಿಯನ್ನ ಸೇವೆಯನ್ನ ಮಾಡ್ತಾಳು, ಆ ಸೇವೆ ಮಾಡೋದ್ರಲ್ಲೇ ಆಸಕ್ತಳಾಗಿರ್ತಾಳು, ಅವಳು ಸ್ವರ್ಗ ಸುಖವನ್ನ ಪಡಿತಾ ಇದ್ದಾಳೆ, ಸ್ವರ್ಗವನ್ನೇ ಪಡಿತಾ ಇದ್ದಾಳೆ ಭಗವಂತನ ಅನುಗ್ರಹದಿಂದ. ಇಷ್ಟೇ ಅಲ್ಲ, ನಾನಾ ವಿಧವಾದ ಸುಖವನ್ನ ಅನುಭವಿಸಿ ಸ್ವರ್ಗವನ್ನ ಪಡೆದು ಅಂತ್ಯದಲ್ಲಿ ಉತ್ತಮ ಗತಿಯನ್ನ ಪಡಿತಾ ಇದ್ದಾಳೆ. ಪತಿವ್ರತೆಯರ ಒಂದು ಪುಣ್ಯದ ಪ್ರಭಾವ ಎಷ್ಟು ಅಂದ್ರೆ ಅದನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತಾರೆ. ತಾಸಾಂ ಪ್ರಭಾವೋ ಹಿ ಮಹಸ್ತೇಜಾಂ, ಅವರ ತೇಜಸ್ಸು ಅವಳ ವರ್ಚಸ್ಸು ಅದನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲಪ್ಪ. ನ ಕೋಪನೀಯಾನೋಪೇಕ್ಷಾ ನೈವತಾಶ್ಚ ವಿಮಾನಯೇ, ಯಾವುದೇ ಕಾರಣಕ್ಕೂ ಕೋಪ ಬರೋ ಹಾಗೆ, ಪತಿವ್ರತೆಯರಿಗೆ ಕೋಪ ಬರೋ ಹಾಗೆ ಯಾವುದೇ ಕೆಲಸವನ್ನ ನಾವು ಮಾಡಬಾರದು. ಇಷ್ಟೇ ಅಲ್ಲ, ಅವರನ್ನ ಉಪೇಕ್ಷೆ ಮಾಡಬಾರದು, ಜೊತೆಗೆ ಅವಮಾನವನ್ನ ಮಾಡಬಾರದು ಅಂತ ಹೇಳ್ತಾ ಇದೆ ವಿಷ್ಣು ಧರ್ಮೋತ್ತರ ಪುರಾಣ. ಯಾಕೆ? ಪತಿವ್ರತೆಯಲ್ಲಿ ವಿಶೇಷವಾಗಿ ಲಕ್ಷ್ಮೀದೇವಿಯ ಸನ್ನಿಧಾನ. ಇನ್ನು ಏನೋ ಒಂದು ಅಚಾತುರ್ಯದಿಂದ ಜ್ಞಾತ ಅಜ್ಞಾತ, ತಿಳಿದೋ ಅಥವಾ ತಿಳಿಯದೆ ಏನಾದ್ರೂ ಒಂದು ಸಣ್ಣ ಪುಟ್ಟ ತಪ್ಪುಗಳೇನಾದ್ರೂ ನಡೆದಿದ್ರೆ ಅದನ್ನ ಸಭೆಯನ್ನ ಕರೆದು ದೊಡ್ಡದಾಗಿ ಅದನ್ನ ಬೆಳೆಸಿ ಅವಮಾನ ಮಾಡಿ ಆ ರೀತಿಯಾಗಿ ಮಾಡಬಾರ್ದು. ನೈವ ಸಾಧ್ವಿ ವಿನಿರ್ದಿಷ್ಟ, ಕೇವಲ ಯಾವುದೇ ಕಾರಣಕ್ಕೂ ಅದನ್ನ ಬೆಳೆಸಬಾರ್ದು ಅಂತಾರೆ. ಕರೆದು ಒಂದ್ ಒಳ್ಳೆ ಮಾತನ್ನ ಹೇಳಿ ಬಿಟ್ಬಿಡಬೇಕೇ ಹೊರತು ಅದನ್ನ ಯಾವುದೇ ಕಾರಣಕ್ಕೂ ತಾರಕಕ್ಕೆ ತೆಗೆದುಕೊಂಡು ಹೋಗಬಾರದು. ಇನ್ನು ತನ್ನ ಆಚರಣೆಯಿಂದ, ಮನಸ್ಸು, ಮಾತು, ಶರೀರದಿಂದ ಗಂಡನ ಹಿತವನ್ನ ಯಾರು ಬಯಸ್ತಾಳೋ ಅವಳೇ ನಿಜವಾದ pativrata. ಕರ್ಮಣ ಮನಸ ವಾಚ, ಮಾತು ಮನಸ್ಸು ಶರೀರ ಈ ಮೂರು ಇರಬೇಕು. ಇದರಿಂದ ಭರ್ತುಹು ಪ್ರಿಯ ಹಿತೈಷಣಿ, ಗಂಡನಿಗೆ ಹಿತವಾದದ್ದು ಯಾವುದು ಅದನ್ನ ಯಾರು ಮಾಡ್ತಾಳೋ ಅವಳೇ ಯಾನಾರಿ ಸಾ ಸ್ಮೃತ ಸಾಧ್ವಿ ಪದಿಪೂಜನ ತತ್ಪರ. ಅವಳನ್ನೇ ಸಾಧ್ವಿ ಅಂತ ಕರೀರಿ. ಕೇವಲ ವೇಷಣ ಭೂಷಣ ಹಾಕೊಂಡವ್ರು ಮಾತ್ರ ಎಲ್ಲ pativrata ಅಂತ ಅನಿಸ್ಕೊಳ್ಳೋದಿಲ್ಲ. ಪತಿಯಲ್ಲಿ ಆಸಕ್ತಳಾಗಿರುವಂಥವಳು, ಕಾಯ ವಾಚ ಮನಸ ಶುದ್ಧವಾಗಿರುವಂಥವಳು. ಇನ್ನು ಅಂತಹ ಪತಿವ್ರತೆ ಎಲ್ಲಾದ್ರೂ ಸಿಕ್ಕರೆ ಅವಳಿಗೇನ್ ಮಾಡಬೇಕು? ನಮಸ್ಕಾರ. ಅವಳಿಗೆ ಮೊದಲು ನಮಸ್ಕಾರವನ್ನ ಮಾಡಬೇಕಂತ. ಅಷ್ಟೇ ಅಲ್ಲ, ಆ ಸ್ತ್ರೀಗೆ ಎಲ್ಲ ರೀತಿಯ ಸರ್ವ ಪ್ರಯತ್ನದಿಂದ, ರಾಜ್ಞಾ ಸರ್ವ ಪ್ರಯತ್ನೇನ, ರಾಜನಾಗಿರುವಂಥವನು ಅವಳನ್ನ ಗೌರವಿಸಬೇಕು ಅಂತಾರೆ. ಇನ್ನು ಅನಾಥರಾಗಿರುವಂತಹ pativrata ಸ್ತ್ರೀ ಇದ್ರೆ ಅನಾಥಂಚ ತಥಾ ಸಾಧ್ವಿ, ಯಾರು ಇಲ್ಲ, ನೋಡೋರು ಯಾರು ಇಲ್ಲ ಅಂದ್ರೆ ರಾಜ ಅವಳನ್ನ ರಕ್ಷಣೆ ಮಾಡಬೇಕಂತ. ಇಷ್ಟೇ ಅಲ್ಲ, ಇನ್ನೂ ಒಂದು ಮಾತು ಹೇಳ್ತಾರೆ, ಯಾವ ಮನೆಯಲ್ಲಿ ಸಾಧ್ವಿಗೆ ಅವಮಾನವನ್ನ ಮಾಡ್ತಾರೋ, ಪತಿವ್ರತೆಗೆ ಅವಮಾನವನ್ನ ಮಾಡ್ತಾರೋ ಆ ಕುಲ ಸುಟ್ಟು ಭಸ್ಮ ಆಗಿ ಹೋಗ್ತದಂತೆ. ನನ್ ಮಾತಲ್ಲ, ಓದ್ಬಿಡ್ತೇನೆ. ಸಾಧ್ವೀನಾಂ ಅಪಮಾನೇನ ಕುಲಂ ದಹತಿ ಪುರುಷಃ ಒಳ್ಳೆಯ ಶುದ್ಧ ಚಾರಿತ್ರ್ಯದಿಂದ ಕೂಡಿರುವಂತಹ ಪತಿವ್ರತೆಗೆ ಅವಮಾನವನ್ನ ಮಾಡಿದ್ರೆ, ಅವಳ ಮನಸ್ಸಿಗೆ ನೋವನ್ನು ಕೊಟ್ರೆ ಆ ಕುಲ ಸುಟ್ಟು ಭಸ್ಮ ಆಗಿ ಹೋಗ್ತದೆ. ತಾಸಾಂ ಸಂಪೂಜನ, ಆದ್ದರಿಂದಲೇ ಅವಳ ಮನಸ್ಸಿಗೆ ನೋವಾಗೋ ಹಾಗೆ ಮಾಡಬಾರದು, ಗೌರವದಿಂದ ನೋಡಿಕೊಳ್ಳಬೇಕು. ಸ್ವಕುಲಂ ಚೋನ್ನ, ಒಳ್ಳೆಯ ಕುಲ, ನಮ್ಮ ಕುಲ ಉದ್ಧಾರ ಆಗಬೇಕು ಅಂದ್ರೆ ಆ ಪತಿವ್ರತೆಯನ್ನ ಗೌರವದಿಂದ ಕಾಣಬೇಕು. ಇನ್ನು ಒಂದು ಮಾತು ಹೇಳ್ತಾರೆ, ನ ಧನೇನ ನ ಧಾನ್ಯೇನ, ಹಣ ಆಗ್ಬೋದು ಅಥವಾ ಧಾನ್ಯ ಆಗ್ಬೋದು, ನ ಶೀಲೇನ ನ ಬಂಧುಭಿಹಿ ನ ಯಜ್ಞೈರ್ ದಕ್ಷಿಣಾದ್ಭಾರ್ಯ ಅಧೀತೇನ ತಥೈವ ಚ. ಒಂದೇ ಮಾತು ಹೇಳ್ತಾರೆ, ಯಾರ ವಂಶದಲ್ಲಿ ಮಹಾಪತಿವ್ರತೆ ಹುಟ್ಟಿದ್ದಾಳೋ ಅವರ ಕುಲಕ್ಕೆ ಧನದಿಂದಾಗಲಿ, ಧಾನ್ಯದಿಂದಾಗಲಿ, ಶೀಲದಿಂದಾಗಲಿ, ಬಂಧು ಬಾಂಧವರಿಂದಾಗಲಿ, ಯಜ್ಞ ದಕ್ಷಿಣಗಳಿಂದಾಗಲಿ, ವಿದ್ಯೆಯಿಂದಾಗಲಿ ಯಶಸ್ಸನ್ನ ಪಡಿಬೇಕಾಗಿಲ್ಲ. ಯಾಕೆ? ಆ ಪತಿವ್ರತೆಯ ಒಂದು ವಿಶೇಷವಾದ ಸಾಮರ್ಥ್ಯದಿಂದ ಮನೆಯಲ್ಲಿರೋರೆಲ್ಲರೂ ಸರಿಯ ದಾರಿಯಲ್ಲಿರ್ತಾರೆ. ಎರಡು ಕುಲವನ್ನ ಉದ್ಧಾರ ಮಾಡುವಂಥವಳು ಆ pativrata ಸ್ತ್ರೀ. ಅದನ್ನಿಲ್ಲಿ ಹೇಳ್ತಾರೆ. ಅಷ್ಟೇ ಅಲ್ಲ, ಕಡು ಬಡವನಾಗಿರ್ಲಿ, ಗಂಡ ಶ್ರೀಮಂತನಾಗಿರ್ಲಿ, ರೋಗಿಯಾಗಿರ್ಲಿ, ಯಾವುದೇ ಆಗಿರಬಹುದು, ಅವಳನ್ನ ಅವನನ್ನ ಪ್ರೀತಿಯಿಂದ ನೋಡ್ಕೊಂತಾಳಂತೆ pativrata ಸ್ತ್ರೀ. ಅವಳನ್ನೇ pativrata ಅಂತ ಕರೀತಾರೆ. ಇಷ್ಟೇ ಅಲ್ಲದೆ ಗಂಡ ಮಾಡುವಂತಹ ಹವ್ಯ ಕವ್ಯ ಎರಡೂ ಇರಬಹುದು. ಹವ್ಯೇಷು ಸಾಧ್ವಿತನಯಂ ತಥಾ ಕವ್ಯೇಷು ಯೋಜಯೇ. ಹವ್ಯವಾಹನ ಅಂತ ಅಗ್ನಿಗೆ ಹೆಸರು. ಹವಿಸ್ಸನ್ನ ಎಲ್ಲ ದೇವತೆಗಳಿಗೆ ಸಮರ್ಪಣೆಯನ್ನ ಮಾಡುವಂಥವ್ರು. ನಾವು ಕೊಡುವಂತ ಹವಿಸ್ಸನ್ನ, ಆಹುತಿಯನ್ನ, ಅಂದ್ರೆ ದೇವಕಾರ್ಯ ಆಗಿರಬಹುದು ಹವ್ಯ, ಕವ್ಯ ಪಿತೃಗಳ ಕಾರ್ಯ ಆಗಿರಬಹುದು. ಈ ಎರಡೂ ಕಾರ್ಯದಲ್ಲಿ ಗಂಡ ಮಾಡುವಂತಹ ಈ ಎರಡೂ ಕಾರ್ಯದಲ್ಲಿ ಹೆಂಡತಿ ಆಗಿರುವಂತಹ pativrata ಸ್ತ್ರೀ ಅವಳು ಅವನಿಗೆ ಸಹಾಯವನ್ನ ಮಾಡಿದ್ದೇ ಆದ್ರೆ ಮಹಾತ್ ಪುಣ್ಯಂ ಪ್ರಕೀರ್ತತಂ, ಒಳ್ಳೆಯ ಪುಣ್ಯ ಪ್ರಾಪ್ತಿಯಾಗ್ತಾ ಇದೆ. ಮುಂದೆ ಹೇಳ್ತಾರೆ, ಗಾಯತ್ರೀತು ಯಥಾ ರಾಮ ತಥಾ ಗಂಗಾ ಸರಿದ್ವರ ಪಾವನೀ ಕೀರ್ತನಾ ದೇವ ತಥಾ ಸಾಧ್ವಿ ವರಂಗನಾ. ಮಂತ್ರಗಳಲ್ಲೇ ವೇದ ಮಾತಾತು ಗಾಯತ್ರಿ ಅಂತ ಹೇಳದ ಹಾಗೆ ಗಾಯತ್ರಿ ಮಂತ್ರ ಹೇಗೆ ಶ್ರೇಷ್ಠನೋ, ನದಿಗಳಲ್ಲಿ ಗಂಗಾ ನದಿ ಹೇಗೆ ಶ್ರೇಷ್ಠನೋ, ಹಾಗೆ ಪತಿವ್ರತೆಯ ನಾಮೋಚ್ಚಾರಣ ಮಾತ್ರದಿಂದ ಎಲ್ಲ ಪಾಪಗಳು ಪರಿಶುದ್ಧ ಆಗಿ ಹೋಗ್ತಾವೆ. ನಾವು ನಿತ್ಯದಲ್ಲಿ ಭಾರತೀಯ ಸಂಸ್ಕೃತಿ ಎಷ್ಟು ಚೆನ್ನಾಗಿದೆ ಅಂದ್ರೆ, ಪಾಶ್ಚಿಮಾತ್ಯರು ನಮ್ಮ ಸಂಸ್ಕೃತಿಯನ್ನ ಪಾಲನೆ ಮಾಡ್ತಾರೆ.
ಅಹಲ್ಯ ದ್ರೌಪದಿ ಸೀತಾ ತಾರಾ ಮಂಡೋದರಿ ತಥಾ ಪಂಚಕಂ ನಾ ಸ್ಮರೇ ನಿತ್ಯಂ ಮಹಾಪಾತಕ ನಾಶನಂ. ಮಹಾಪತಿವ್ರತೆಯರಾಗಿರುವಂತಹ ಇವರ ಸ್ಮರಣೆ ಮಾಡೋದ್ರಿಂದ ಎಲ್ಲ ಪಾಪಗಳು ನಾಶ ಆಗುತ್ತೆ ಅಂತ. ಹಾಗಾಗಿ ಆ ಮಹಾಪತಿವ್ರತೆಯಾಗಿರುವಂತಹ ಅರುಂಧತಿ, ಋಷಿಪಂಚಮಿಯ ಸಂದರ್ಭದಲ್ಲಿ ಆ ಅರುಂಧತಿಯ ಕಥೆಯನ್ನು ನಾವು ಶ್ರವಣ ಮಾಡಿರ್ತೀವಿ. ವಿವಾಹ ಕಾಲದಲ್ಲಿ ವರನಾಗಿರುವಂಥವನು ವಧುವಿಗೆ ಆ ಅರುಂಧತಿ ನಕ್ಷತ್ರವನ್ನು ತೋರಿಸ್ತಾನೆ. ಇದೆಲ್ಲ ಉದ್ದೇಶ ಏನು? ಆ ಪತಿವ್ರತೆಯ ಒಂದು ತಪಸ್ಸಿನ ಶಕ್ತಿಯಂಥದ್ದು ಅಂತ ತೋರಿಸ್ತಾ ಇದ್ದಾರೆ. ಇನ್ನು pativrata ಧರ್ಮದಿಂದ ಕೂಡಿರುವಂತಹ ಯಾವುದೇ ಸ್ತ್ರೀ ಆಗಿರ್ಬೋದು, ಅವಳನ್ನ ಯಾವುದೇ ಕಾರಣಕ್ಕೂ ನಿಂದನೆ ಮಾಡಬಾರದು, ಅವಮಾನ ಮಾಡಬಾರದು. ಯಾರು ನಿಂದನೆ ಮಾಡ್ತಾರೋ ಅವರಿಗೆ ಯಾವ ರೀತಿಯ ಸುಖ ಆಗೋದಿಲ್ಲವಾ. pativrata ಸ್ತ್ರೀಗೆ ಭಗವಂತ ಕೊಟ್ಟಿರುವಂತಹ ಒಂದು ವರ ಏನು ಅಂದ್ರೆ, ಜ್ಞಾತ ಅಜ್ಞಾತದಿಂದ ಏನಾದ್ರೂ ಪಾಪಗಳನ್ನೇನಾದ್ರೂ ಮಾಡಿದ್ರೆ pativrata ಸ್ತ್ರೀ ಮಾಸಿ ಮಾಸಿ ರಜಸ್ತಾಸಾಂ ದುಷ್ಕೃತ್ಯಾನ್ಯಪಕರ್ಷತಿ. ಮಾಸಿಕದಲ್ಲಿ ಆಗುವಂತಹ ಪ್ರತಿ ತಿಂಗಳು ಆಗೋದ್ರಿಂದ ರಜಸ್ಸಿನಿಂದ ಆ ಎಲ್ಲ ದೋಷಗಳು ಪರಿಹಾರ ಆಗ್ತಾ ಇದ್ದಾವೆ. ಇನ್ನು ಚಂದ್ರ ಇದ್ದಾನಲ್ಲ, ಅವನು ಪತಿವ್ರತೆಯರಿಗೆ ವಿಶೇಷವಾಗಿ ಸೌಂದರ್ಯವನ್ನ ಕೊಡ್ತಾನೆ. ಗಂಧರ್ವ ಒಳ್ಳೆಯ ಕಂಠವನ್ನ ಕೊಡ್ತಾನಂತೆ. ಯಜ್ಞೇಶನಾಗಿರುವಂತಹ ಅಗ್ನಿ ಇದ್ದಾನಲ್ಲ, ಒಳ್ಳೆಯ ಶುದ್ಧತೆಯನ್ನ ಕೊಡ್ತಾ ಇದ್ದಾನೆ. ನಿಷ್ಕಲ್ಮಶವಾಗಿರುವಂಥವಳು pativrata ಸ್ತ್ರೀ ಅಂತ ಹೇಳ್ತಾರೆ. ಇನ್ನು ಬ್ರಾಹ್ಮಣರು ಅಂತ ನಾವೇನ್ ಹೇಳ್ತೀವಲ್ಲ, ಅವರು ಪಾದದಿಂದ ಶುದ್ಧ ಆಗಿರುವಂಥವ್ರು. ಅಂದ್ರೆ ಅರ್ಥ ಏನು? ಯಾವುದೇ ಜ್ಞಾನಿಗಳು ಬಂದ ಕೂಡಲೇ ಲೋಕದಲ್ಲೂ ವ್ಯವಹಾರ ನಾವು ಕಾಣೋದೇ ಇದು, ಶಾಸ್ತ್ರದಲ್ಲಿ ಇದ್ದಿದ್ದನ್ನೇ ನಾವು ಲೋಕದಲ್ಲಿ ಕಾಣ್ತಾ ಇದ್ದೇವೆ. ಯಾರೇ ಜ್ಞಾನಿಗಳು ಬಂದ್ರು ಮೊದಲು ಪಾದ ಪೂಜೆಯನ್ನ ಮಾಡಿ ಅಂತ ಹೇಳ್ತಾರೆ. ಹಾಗಾಗಿ ಆ ಬ್ರಾಹ್ಮಣರ ಪಾದಕ್ಕೆ ಪೂಜೆ. ಇನ್ನು ಹಸುಗಳಿದ್ದಾವೆ, ಆ ಹಸುಗಳಲ್ಲಿ ಶ್ರೇಷ್ಠತ್ವ ಎಲ್ಲಿದೆ ಅಂತ ಕೇಳಿದ್ರೆ ಬಾಲದಲ್ಲಿದೆ. ಬಾಲಕ್ಕೆ ಪೂಜೆ ಮಾಡ್ತಾರೆ ಹಸುವಿಗೆ, ಅದು ಶಾಸ್ತ್ರ ವಿಹಿತವಾಗಿರುವಂಥದ್ದು. ಆ ಬಾಲವನ್ನ ಕಣ್ಣಿಗೆ ಹಚ್ಕೊಂತಾರೆ, ಭೂತ ಪ್ರೇತ ಪಿಶಾಚಾದಿಗಳೆಲ್ಲ ಓಡಿ ಹೋಗ್ತಾವೆ. ಹಾಗೆ ಆಡು ಮತ್ತು ಕುದುರೆ ಮುಖದಲ್ಲಿ ಶ್ರೇಷ್ಠವಾಗಿರುವಂಥದ್ದು. ಆದರೆ ಕೊನೆಗೊಂದು ಮಾತು ಹೇಳ್ತಾರೆ, ಸ್ತ್ರೀ ಆದವಳಿದ್ದಾಳಲ್ಲ, pativrata ಸ್ತ್ರೀ, ಅವಳು ಸ್ತ್ರೀಯೋ ಮೇಧ್ಯಾಸ್ತು ಸರ್ವತಃ, ಸರ್ವ ಅಂಗಾಂಗಗಳಿಂದಲೂ ಶುದ್ಧಳಾಗಿರುವಂಥವಳು. ಅವಳು ಬೆಳಗ್ಗೆ ಬೇಗ ಎದ್ದು ಕೂಡ್ಲೆ, ಹಾಸಿಗೆಯಿಂದ ಎದ್ದು ಕೂಡ್ಲೆ ಎಲ್ಲ ತೀರ್ಥಗಳಲ್ಲಿ ಸ್ನಾನ ಮಾಡಿದ್ರೆ ಏನ್ ಫಲ ಬರಬೇಕಲ್ಲ, ಆ ಫಲ ಬಂದ್ಬಿಡ್ತದೆ. ಎದ್ದು ಕೂಡ್ಲೆ ಹಾಸಿಗೆಯಿಂದ ಎದ್ದು ಮುಖ ಗಿಖ ತೊಳ್ಕೊಂಡು ಸ್ವಚ್ಛ ಆಗಿ ಬಂದ್ಬಿಟ್ರೆ ಸಾಕು, ಅವಳಿಗೆಲ್ಲ ಸ್ನಾನ ಮಾಡಿದ ಫಲ ಬರ್ತಾ ಇತ್ತು. ಪುರುಷನಾದಂಥವನು ಸ್ನಾನವನ್ನ ಮಾಡಿ ಆಮೇಲೆ ದೇವರ ಮನೆಗೆ ಹೋಗಬೇಕು. ಆದ್ರೆ ಪತಿವ್ರತೆಗೆ ಗಂಗಾ ಸ್ನಾನ ಮಾಡಿದ ಫಲ ಬರ್ತಾ ಇದೆ ಎದ್ದು ಕೂಡ್ಲೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಯಾಮಯೋ ಯಾನಿ ಗೇಹಾನಿ, ಯಾವುದೇ ಕಾರಣಕ್ಕೂ ಪತಿವ್ರತೆಯನ್ನ ಗೃಹಸ್ಥನಾಗಿರುವಂಥವನು ನಿಂದನೆ ಮಾಡಬಾರದು, ಅವಮಾನವನ್ನ ಮಾಡಬಾರದು ಅಂತಾರೆ. ಇನ್ನು ಸ್ತ್ರೀಯ ಶ್ರೇಯಶ್ಚ ಗೇಹೇಶು, pativrata ಸ್ತ್ರೀ ಮನೆಯ ಲಕ್ಷ್ಮಿ ಇದ್ದ ಹಾಗೆ. ಆದ್ದರಿಂದ ಮನೆಯಲ್ಲಿರುವಂತಹ ಸ್ತ್ರೀಯರನ್ನ ಸ್ತ್ರೀಯನ್ನ ಪತಿವ್ರತೆಯರನ್ನ ನಿಂದನೆ ಮಾಡಿದ್ರೆ ಲಕ್ಷ್ಮೀ ದೇವಿಗೆ ಅವಮಾನ ಮಾಡದ ಹಾಗೆ. ಹಾಗಾಗಿ ತಸ್ಮಾತ್ ಸರ್ವ ಪ್ರಯತ್ನೇನ ಪೂಜನೀಯ ಸದಾ ಶ್ರೇಯ, ಆದ್ದರಿಂದ ಒಳ್ಳೆಯ ಗೌರವವನ್ನು ಕೊಡಬೇಕು ಅಂತ ಹೇಳ್ತಾರೆ. ಇನ್ನು pativrata ಸ್ತ್ರೀ ಇದ್ದಾಳಲ್ಲ, ಅವಳ ಬಾಯಿಂದ ಏನು ಬರ್ತದೋ ಅದು ಆಗಿಬಿಡ್ತದೆ. ಹಾಗಾಗಿ ಸತ್ಯ ಆಗುವಂಥದ್ದು. ಮಿಥ್ಯಾನ ಸಾಧ್ವಿ ಭವತೀಹ ಲೋಕೆ, ನಾಲಿಗೆಯಿಂದ ಏನು ಬರ್ತದೋ ಅದು ಲೋಕದಲ್ಲಿ ಆಗುವಂಥದ್ದು ಸುಳ್ಳಾಗೋದಿಲ್ಲ. ಹಾಗಾಗಿ ಆ ಪತಿವ್ರತೆಯರನ್ನ ಗೌರವದಿಂದ ಕಾಣಬೇಕಪ್ಪ. ಇನ್ನು ಇನ್ನೂ ಒಂದು ಮಾತು ಹೇಳ್ತಾರೆ, ಪತಿವ್ರತೆಯನ್ನ ಚಿಕ್ಕ ವಯಸ್ಸಿನಿಂದ ಬಹಳ ಶುದ್ಧವಾಗಿ ಸಂಸ್ಕಾರಯುತವಾಗಿ ಅವಳನ್ನ ಕಾಪಾಡಿಕೊಂಡು ಬರಬೇಕು. ಮನೆಯ ಎಲ್ಲ ಕೆಲಸಗಳನ್ನ ನಿರ್ವಹಣೆ ಮಾಡುವಂತಹ ಶಕ್ತಿ ಸಾಮರ್ಥ್ಯವುಳ್ಳಂಥವಳು ಅವಳು pativrata. ಗಂಡನಿಗೇನು ಬೇಕು, ಅತ್ತೆ ಮಾವನಿಗೇನು ಬೇಕು, ಮೈದನಿಗೇನು ಬೇಕು, ಅಕ್ಕ ತಂಗಿಯರಿಗೇನು ಬೇಕು, ಸಂಬಂಧಿಕರು ಏನು ಅಪೇಕ್ಷೆ ಪಡ್ತಾರೆ ಎಲ್ಲವನ್ನು ತಿಳಿದಂಥವಳು. ಅಷ್ಟೇ ಅಲ್ಲ, ಪದಾರ್ಥಗಳನ್ನ ಚೊಕ್ಕಟವಾಗಿ ಶುದ್ಧವಾಗಿಟ್ಕೊಳ್ಳುವಂಥವಳು. ಎಲ್ಲಿ ಬೇಕಲ್ಲಿ ಒಗದಿದ್ರೆ ಅದು ಪತಿವ್ರತೆಯ ಧರ್ಮ ಅಲ್ಲ. ಮನೆಯನ್ನ ಶುದ್ಧವಾಗಿಟ್ಕೊಳ್ಬೇಕು, ಚೆನ್ನಾಗಿಟ್ಕೊಳ್ಬೇಕು, ಖರ್ಚು ಮಾಡೋದ್ರಲ್ಲಿ ಹಿಡಿತ ಇರಬೇಕು. ಹೇಗೆ ಬೇಕಾದ್ರೆ ಹಾಗೆ ಖರ್ಚು ಮಾಡೋದಲ್ಲ ಅಂತಾರೆ. ಎಷ್ಟೆಲ್ಲ ಹೇಳ್ತಾರೆ ನೋಡಿ. ಸದಾ ಪ್ರಹೃಷ್ಟಯ ಬಾಹ್ಯಂ ಗೃಹ ಕಾರ್ಯೇ ಚ ದಕ್ಷಯ, ಗೃಹ ಕಾರ್ಯ ಮಾಡೋದಲ್ಲಿ ದಕ್ಷಳಾಗಿರಬೇಕು. ಅವಳು ನಿಜವಾದ pativrata ಸ್ತ್ರೀ. ಸುಸಂಸ್ಕೃತೋಪಸ್ಕರಯ, ಸಭ್ಯತೆ ಇರಬೇಕು, ಅವಳೇ ನಿಜವಾದ pativrata. ವ್ಯಯೇಚ ಅಮುಕ್ತ ಹಸ್ತಯ, ಮುಕ್ತ ಅಂದ್ರೆ ಎಷ್ಟು ಬೇಕಾದ್ರೂ ಖರ್ಚು ಮಾಡುವಂಥದ್ದು, ಹಿಡಿತ ಇಲ್ಲದೆ ಇರುವಂಥದ್ದು. ಅದಕ್ಕೆ ಇಲ್ಲಿ ಹೇಳಿದ್ರು ವ್ಯಯೇಚ ಅಮುಕ್ತ ಹಸ್ತಯ, ಹಿಡಿತದಲ್ಲಿ ಖರ್ಚು ಮಾಡುವಂಥವಳು. ಯಾಕೆ? ತನ್ನ ಗಂಡನ ಸಂಪತ್ತನ್ನ ಉಳಿಸಿ ಅದನ್ನ ಒಳ್ಳೆಯ ಧಾರ್ಮಿಕ ಕಾರ್ಯಗಳಿಗೆ ಖರ್ಚು ಮಾಡುವಂಥವಳು, ಅವಳು ನಿಜವಾದ pativrata ಸ್ತ್ರೀ. ಇನ್ನು ಆ ಮನೆಯ ಕೆಲಸಗಳನ್ನ, ಅತ್ತೆ ಮಾವಂದಿರ ಸೇವೆಯನ್ನ, ಗಂಡನ ಸೇವೆಯನ್ನ, ಶುಶ್ರೂಷೆಯನ್ನ ಮಾಡುವಂಥವಳು ಅವಳು ನಿಜವಾದ pativrata ಸ್ತ್ರೀ ಅಂತಾರೆ. ಇನ್ನು ಮದುವೆಯಾಗಿರುವಂತಹ ಗೃಹಸ್ಥ ಯಾವುದೇ ಯಜ್ಞ ಮಾಡಬೇಕಾದ್ರೆ ಒಬ್ಬನೇ ಮಾಡೋ ಹಾಗಿಲ್ಲ. ಯಜ್ಞಾಧಿಕಾರ ಬರಬೇಕು ಅಂದ್ರೆ ಅವನಿಗೆ ವಿವಾಹ ಆಗಿರಬೇಕು. ಅಗ್ನಿ ಕಾರ್ಯವನ್ನ ಬ್ರಹ್ಮಚಾರಿ ಮಾಡ್ತಾನೆ, ಅದನ್ನ ಬಿಟ್ಟು ಎಲ್ಲಾ ಯಜ್ಞ ಮಾಡಬೇಕು ಅಂದ್ರೆ ಅವನಿಗೆ ಗೃಹಸ್ಥನಿಗೆ ಮದುವೆ ಆಗಿರಬೇಕು. ಅದನ್ನ ಇಲ್ಲಿ ಹೇಳ್ತಾರೆ, ಮಂಗಳಾರ್ಥಂ ಸ್ವತಯಂ ಯಜ್ಞಾಶ್ಚಾನಾಂ ಸಾಂ ಪ್ರಜಾಯತೆ. ಯಜ್ಞದ ಸಿದ್ಧಿ ಅದು ಸ್ತ್ರೀ pativrata ಸ್ತ್ರೀಯಿಂದ ಬರುವಂಥದ್ದು. ವಿವಾಹವನ್ನ ಮಾಡಿಕೊಂಡ ಮೇಲೆ ಯಜ್ಞ ಮಾಡಲಿಕ್ಕೆ ಸಾಧ್ಯ ಆಗತ್ತೆ. ಇನ್ನು ಸ್ತ್ರೀಯಾದಂಥವಳು ನಾಸ್ತಿ ಸ್ತ್ರೀಣಾಂ ಪ್ರಕೃತ್ಯಜ್ಞೋ ಪೃಥಕ್, ಬೇರೆ ಯಜ್ಞ ಇಲ್ಲ, ದೊಡ್ಡದಾಗಿರುವಂತಹ ಯಜ್ಞ ಇಲ್ಲ, ದೊಡ್ಡದಾಗಿರುವಂತಹ ವ್ರತ ಇಲ್ಲ, ದೊಡ್ಡದಾಗಿರುವಂತಹ ಉಪವಾಸ ಇಲ್ಲ. ಏಕಾದಶಿ, ಕೃಷ್ಣ ಜನ್ಮಾಷ್ಟಮಿ ಕಡ್ಡಾಯ. ಅದು ಬಿಟ್ಟು ಬಹಳಷ್ಟು ಉಪವಾಸವನ್ನ ಮಾಡೋದು, ಯಜ್ಞ ಮಾಡೋದು, ದಾನ ಮಾಡುವಂಥದ್ದು, ಅತಿಯಾಗಿ ಉಪವಾಸ ಇರುವಂಥದ್ದು ಯಾವನ್ನು ಹೇಳಿಲ್ಲ. ಮತ್ ಏನ್ ಮಾಡಬೇಕು? ಅದೆಲ್ಲ ಪುಣ್ಯ ಬರಬೇಕು ಅಂದ್ರೆ ಪತಿ ಶುಶ್ರೂಯತೆ ಯಸ್ತು ತೇನ ಸ್ವರ್ಗೇ ಮಹೀಯತೆ. ಪತಿಯನ್ನ ಸೇವನೆ ಮಾಡೋದ್ರಿಂದಲೇ ಅವಳಿಗೆ ಎಲ್ಲಾ ಪುಣ್ಯವೂ ಬರ್ತಾ ಇದೆ ಅಂತ ಎಷ್ಟ್ ಚೆನ್ನಾಗಿ ಹೇಳ್ತಾರೆ ನೋಡಿ ಎಂತೆಂತ ವಿಷಯವನ್ನ. ಇನ್ನು ಪತಿಯ ಒಂದು ಪ್ರೇಮವನ್ನ ಸಂಪಾದನೆ ಮಾಡಬೇಕು. ಪತಿ ಬದುಕಿರೋವರೆಗೂ ಅವನನ್ನ ಚೆನ್ನಾಗಿ ನೋಡ್ಕೊಳ್ಳೋಬೇಕು. ಅದಾದ ಮೇಲೆ ಋಷಿಯಂತೆ ಬದುಕಬೇಕು ಅಂತ ಹೇಳ್ತಾರೆ. ಬಹಳಷ್ಟು ವಿಷಯಗಳನ್ನು ಹೇಳ್ತಾರೆ. ಮೃತೇ ಭರ್ತರಿ ಸಾಧ್ವಿ ಸ್ತ್ರೀ ಬ್ರಹ್ಮಚರ್ಯೋ ವ್ಯವಸ್ಥಿತ. ಬ್ರಹ್ಮಚರ್ಯದಿಂದ ಆ ಜೀವನವನ್ನು ಮಾಡಬೇಕು. ಅದರಲ್ಲೂ ವಿಶೇಷವಾಗಿ ದೇವತಾ ಆರಾಧನೆ, ಗುರುಗಳ ಆರಾಧನೆ, ದೊಡ್ಡವರ ಸೇವೆ, ಇವೆಲ್ಲವನ್ನ ಮಾಡೋದ್ರಿಂದ ನಾರಿ, ಅವಳ ನಾರಿ ವಿಶೇಷವಾದ ಫಲವನ್ನ ಪಡಿತಾ ಇದ್ದಾಳೆ. ಇನ್ನು ಸ್ತ್ರೀಯರು ಪೂಜೆಯನ್ನ ಮಾಡಬೇಕು, ಪ್ರತಿಮೆ ಬೇಕು. ಮತ್ತೆ ಪ್ರತಿಮೆ ಎಲ್ಲಿದೆ, ಪ್ರತಿಮೆ ಮಾಡಿದ್ರೆ ಹೇಗೆ ಪೂಜಾ ಮಾಡೋದು ಅಂತ ಪ್ರಶ್ನೆ ಮಾಡಿಕೊಂಡ್ರೆ ದೇವರ ಗುಡಿಗೆ ಹೋಗಿ ಪೂಜಾ ಮಾಡೋದು ಒಂದು ವಿಧಾನ. ಅದಕ್ಕಿಂತ ವಿಶೇಷವಾಗಿ ಗಂಡ ಇದ್ದಾನಲ್ಲ ಪತಿ, ಅವನನ್ನೇ ಪ್ರತಿಮೆಯಾಗಿ ಪೂಜೆ ಮಾಡಬೇಕಂತ pativrata ಅದ ಹೇಳ್ತಾರೆ. ಸ್ತ್ರೀಣಾಂ ಪೂಜ್ಯತಮಾ ಲೋಕೆ ದೇವತಾ ಗೃಹವಾಸಿನಾಂ ಯಾಸ್ತಾ ಸಂಪೂಜನೆಯ ಸುಸ್ತು ಅವೇವ ಯಥಾವಿಧಿ. ಮನೆಯಲ್ಲಿರುವಂತಹ ಗಂಡನನ್ನ, ಗಂಡನೇ ದೊಡ್ಡದಾಗಿರುವಂತಹ ಪತಿಯ ಪತಿಯೇ ಪ್ರತಿಮೆ, ಅಲ್ಲಿ ಭಗವಂತನ ಪೂಜೆಯನ್ನ ಮಾಡಬೇಕು. ನಾವು ನಿನ್ನೆ ಮೊನ್ನೆ ಎಲ್ಲ ಕೇಳಿದ್ದೀವಿ, ಸುಮತಿ ಮತ್ತು ಸುವರ್ಚಲ ಕಥೆಯನ್ನ ಕೇಳಿದ್ದೀವಿ. ಆ ಪತಿವ್ರತೆಯರ ಶಕ್ತಿ ಅಂಥದ್ದಪ್ಪ. ಹಾಗಾಗಿ ವಿಶೇಷವಾಗಿ ಆ ಪತಿಯ ಸೇವೆಯನ್ನ ಮಾಡಬೇಕು.
ಪರಲೋಕದಲ್ಲಿ ನರಕದ ಮಾತಿರ್ಲಿ, ಯಾವುದೇ ಕಾರಣಕ್ಕೂ ಪತಿವ್ರತೆಗೆ ನರಕದ ದರ್ಶನ ಆಗೋದಿಲ್ಲಂತೆ. ಯಾಕೆ? ಗಂಡನನ್ನ ಭಕ್ತಿಯಿಂದ ಸೇವನೆ ಮಾಡಿರ್ತಾಳೆ, ಪ್ರೀತಿ ಮಾಡಿರ್ತಾಳೆ, ಗೌರವಿಸ್ತಾಳೆ. ಹಾಗಾಗಿ ಆ ಪತಿಯಂತರ್ಗತನಾಗಿರುವಂತಹ ಭಗವಂತನ ಸೇವೆಯಿಂದ ವಿಶೇಷವಾಗಿ ಅನುಗ್ರಹ ಬರ್ಲಿಕ್ಕೆ ಸಾಧ್ಯ. ಇನ್ನೂ ಒಂದು ಮಾತು ಹೇಳ್ತಾರೆ, ಗಂಡನ ಮಾತನ್ನ ಮೀರಿ ಅಧರ್ಮದ ಕಾರ್ಯದಲ್ಲಿ ನಿರತಳಾದ್ರೆ ದೌರ್ಭಾಗ್ಯಂ ಮಹದಾಪ್ನೋತಿ ತತ್ರ ಯತ್ರಾಭಿಜಾಯತೆ, ದೌರ್ಭಾಗ್ಯ ಪ್ರಾಪ್ತಿಯಾಗತ್ತೆ. ಹಾಗಾಗಿ ಆ ಪತಿಯ ಸೇವೆಯನ್ನ ಮಾಡಿ ಆ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗಬೇಕು. ಅದರಲ್ಲೂ ಈ ಈ ಮಾತನ್ನ ಹೇಳ್ತಾರೆ, ತಸ್ಮಾತ್ ಸರ್ವ ಪ್ರಯತ್ನೇನ ಮೂಲ ಕರ್ಮಂ ವಿವರ್ಜಯೇತ್ ಆತ್ಮಾನಮಥವ ಭರ್ತಾರಂ. ತನಗೂ ಕೆಟ್ಟದಾಗತ್ತೆ, ತನ್ನ ಗಂಡನಿಗೂ ಕೆಟ್ಟದಾಗತ್ತೆ. ಹಾಗಾಗಿ ಅಧಾರ್ಮಿಕವಾಗಿರುವಂತಹ ಕರ್ಮಗಳನ್ನ ಬಿಟ್ಟು ಬಿಡಬೇಕು ಪತಿವ್ರತೆಯಾಗಿರುವಂಥವಳು. ಅದರಲ್ಲೂ ನಿಷಿದ್ಧವಾದ ಪದಾರ್ಥಗಳನ್ನ ತಿನ್ನೋದು, ನಿಷಿದ್ಧವಾದ ಪದಾರ್ಥವನ್ನ ಕುಡಿಯೋದು, ಇವೆಲ್ಲ ಬಹಳಷ್ಟು ಹೇಳ್ತಾರೆ. ಹಾಗಾಗಿ ಅವನ್ನೆಲ್ಲ ಬಿಡಬೇಕಪ್ಪ, ಅವೆಲ್ಲ ಮಹಾ ದೋಷಕಾರಿಯಾಗಿರುವಂಥದ್ದು ಅಂತ ಹೇಳ್ತಾರೆ. ಅದರಲ್ಲೂ ಗಂಡ ಪರವೂರಿಗೆ ಹೋಗಿರುವಂತಹ ಸಂದರ್ಭದಲ್ಲಿ ನಜಾತು ವಿಧವಾ ವೇಷಂ ಕದಾಚಿದಪಿ ಕಾರಯೇತ್, ಬಹಳಷ್ಟು ಆಭರಣಗಳನ್ನ ಹಾಕೊಳ್ಳೋದು, ಅಲಂಕಾರವನ್ನ ಮಾಡಿಕೊಳ್ಳೋದು ಹಾಗೆಲ್ಲ ಮಾಡಬಾರದು ಅಂತಾರೆ. ಅಷ್ಟು ಪತಿಗೆ ನಾನೇನೇ ಅಲಂಕಾರ ಮಾಡಿಕೊಂಡ್ರು ಅದು ಪತಿಗೆ ಸಂತೋಷ ಆಗಬೇಕು ಅನ್ನೋ ಭಾವನೆ ಇರಬೇಕು ಅಂತಾರೆ. ಪತಿವ್ರತೆಯ ಧರ್ಮ ಅದು. ಧಾರಯೇದ್ ಮಂಗಲಾರ್ಥಾಯ ಕಿಂಚಿದಾಭರಣಂ ತಥ, ಸ್ವಲ್ಪ ಆಭರಣ ಹಾಕೊಂಡ್ರೆ ಸಾಕು, ಗಂಡ ಇದ್ದಾಗ ಬೇಕಾದಷ್ಟು ಆಭರಣಗಳನ್ನ ಹಾಕೊಳ್ಳಿ ಅಂತಾರೆ. ಅದರಲ್ಲೂ ಸುವಾಸಿನಿಯಾಗಿರುವಂಥವಳು ಮಂಗಳ ಲಾಂಛನ ಅಂತ ಅನಿಸ್ಕೊಂಡಿರುವಂಥದ್ದು ತಾಳಿ, ಕರಿಮಣಿ, ಮೂಗುಬಟ್ಟು, ಓಲೆ, ಕಾಲುಂಗುರ ಇವೆಲ್ಲ ಆಭರಣಗಳನ್ನ ಕಡ್ಡಾಯವಾಗಿ ಧರಿಸಬೇಕು, ಯಾವುದೇ ಕಾರಣಕ್ಕೂ ತೆಗಿಬಾರದು. ಆ ರೀತಿಯಾಗಿ ಆ ಒಂದು ವಿಶೇಷತೆಯನ್ನ ಕೊಟ್ಟಿದ್ದಾರೆ. ಅವಳಿಗೆ ಮುತ್ತೈದೆ ಅಂತ ಕರೀತಾರೆ. ಇನ್ನು ವಿಶೇಷವಾಗಿ ಅಗ್ನಿಹೋತ್ರವನ್ನಿಟ್ಟಂತಹ ಜ್ಞಾನಿಗಳಿದ್ದಾರೆ, ಬ್ರಾಹ್ಮಣರು ಎಷ್ಟೋ ಜ್ಞಾನಿಗಳಿದ್ದಾರೆ. ಅವರ ಮನೆಯಲ್ಲಿ ವಿಶೇಷವಾಗಿ ಸೇವೆಯನ್ನ ಮಾಡಬೇಕು, ಅದರಿಂದ ವಿಶೇಷವಾದ ಫಲ ಬರ್ತಾ ಇದೆ ಅಂತ ಹೇಳ್ತಾರೆ. ಇನ್ನು ನೂರಾರು ತೀರ್ಥಗಳನ್ನ ಸ್ನಾನ ಮಾಡಿದ್ರೆ ಏನು ಫಲ ಬರಬೇಕೋ ಆ ಫಲ ಇವಳಿಗೆ ಗಂಡನ ಸೇವೆಯಿಂದ ಬರ್ತಾ ಇದೆ. ಇನ್ನು ಒಂದು ಉದಾಹರಣೆಯನ್ನ ಹೇಳ್ತಾರೆ.
ಪತಿವ್ರತೆಯನ್ನ ಪೂಜಿಸೋದ್ರಿಂದ, ಗೌರವಿಸೋದ್ರಿಂದ ಎಷ್ಟು ಫಲ ಇದೆ ಅಂದ್ರೆ ಇಷ್ಟು ಫಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಹೇಳ್ತಾರೆ ಕೊನೆಗೊಂದು ಮಾತನ್ನ. ಒಂದೇ ಮಾತಿನಲ್ಲಿ ಹೇಳೋದಾದ್ರೆ, ತಾಸಾಂಬೃತೆ ಜೀವಿತ ವಲ್ಲಭೇಹಿ ನಾಗ್ನಿ ಪ್ರವೇಶಾದ ಅಪರೋಹಿ ಧರ್ಮ. ಗಂಡನನ್ನ ಭಕ್ತಿಯಿಂದ ಯಾರು ಸೇವೆಯನ್ನ ಮಾಡ್ತಾಳೋ ಅವಳು ಮೋಕ್ಷವನ್ನೇ ಪಡೀತಾಳೆ. ಇವೆಲ್ಲ pativrata ಧರ್ಮ ಅಂತ ಹೇಳ್ತಾರೆ. ಇನ್ನು ಪತಿವ್ರತೆಯರು ಮಾಡಬೇಕಾಗಿರುವಂತಹ ಹಲವಾರು ವ್ರತಗಳಿದ್ದಾವೆ. ವಿಷ್ಣು ಧರ್ಮೋತ್ತರ ಪುರಾಣ ಹೇಳುತ್ತೆ. ಅದನ್ನ ನಾಳೆದ ದಿವಸ ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡೋಣ.